ಎಡಪಾಲ ಸಮೀಪದ ಕಿಕ್ಕರೆ ಜುಮಾ ಮಸೀದಿ ಬಳಿ ಎಸ್ಎಸ್ಎಫ್, ಎಸ್ವೈಎಸ್ ಹಾಗೂ ಕೆಎಂಜೆ ಸಂಯುಕ್ತಾಶ್ರಯದಲ್ಲಿ ವಾರ್ಷಿಕ ಮಹ್ಲರತುಲ್ ಬದ್ರಿಯಾ ಹಾಗೂ ಎಸ್ಎಸ್ಎಫ್ ಕಡಂಗ ಸೆಕ್ಟರ್ನ ಅಲ್‌ತದ್‌ಕೀರ್ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. ಕೊಡಗು ಜಿಲ್ಲಾ ನಾಯಿಬ್ ಖಾಜಿಯಾಗಿದ್ದ ಮರ್ಹೂಮ್ ಮಹಮೂದ್ ಮುಸ್ಲಿಯಾರ್ ಅವರ ಖಬರ್ ಸ್ಥಾನದಲ್ಲಿ ಜಿಯಾರತ್ ಹಾಗೂ ಪ್ರಾರ್ಥನೆ ಸಲ್ಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕೊಟ್ಟಮುಡಿ ಮರ್ಕಜ್ ಮುದರಿಸ್ ಶಿಯಾಬುದ್ದೀನ್ ನೂರಾನಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಪ್ರಖ್ಯಾತ ಯುವ ವಾಗ್ಮಿ, ಎಸ್ಎಸ್ಎಫ್ ಕೇರಳ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅನಸ್ ಅಮಾನಿ ಮಾತನಾಡಿ, ಇಂದಿನ ಯುವ ಸಮೂಹ ಸಾಮಾಜಿಕ ಜಾಲತಾಣಗಳಿಗೆ ದಾಸರಾಗಿ ಇಸ್ಲಾಂಗೆ ಧಕ್ಕೆಯಾಗುವ ರೀತಿಯಲ್ಲಿ ವರ್ತಿಸುತ್ತಿದ್ದಾರೆ. ಇದನ್ನು ನಿಯಂತ್ರಿಸಲು ಎಸ್ಎಸ್ಎಫ್ ಕಠಿಣ ಶ್ರಮ ವಹಿಸುತ್ತಿದೆ ಎಂದ ಅವರು, ಉತ್ತಮ ಸಮಾಜ ನಿರ್ಮಾಣಕ್ಕೆ ಯುವಕರು ಕೈಜೋಡಿಸುವಂತೆ ಮನವಿ ಮಾಡಿದರು.
19-ാം വയസ്സിൽ അപകടത്തിൽ മരണപ്പെട്ടു. 4 കൊല്ലമാണ് ഭൂമിയിൽ ജീവിച്ചത്. ഈ 4 കൊല്ലം കൊണ്ട് ചെയ്തു തീർത്ത കാര്യങ്ങൾ. ഒന്ന്, 3,48,00,236 വീഡിയോസ് യൂട്യൂബ് റീൽസ് വഴി കണ്ടു. തെറ്റ. വേറെന്താ നമ്മൾ വായിക്കുക? അല്ല, വേറെന്താ നമുക്ക് വായിക്കാനുണ്ടാവുക? നമ്മൾ തന്നെ നെറ്റ് ഹിസ്റ്ററി ക്ലിയർ ആക്കാതെ നമ്മളുടെ യൂട്യൂബ് ഹിസ്റ്ററിയോ ക്രോം ഹിസ്റ്ററിയോ എടുത്തു നോക്കിയാൽ നമ്മൾ തന്നെ നെട്ടിപ്പോവും, ഇതെല്ലാം ഞാൻ കണ്ടത് തന്നെയാണോ? കാലം തീർക്കരുത് പ്രിയപ്പെട്ടവരെ. ഈ വഅളിന്റെ സദസ്സൊക്കെ അള്ളാഹു നമുക്കൊരു നിഅമത്തായിട്ട് തന്നില്ലേ? എന്നിട്ട് നമുക്ക് എന്തെങ്കിലും മാറ്റം വേണ്ടേ? പുതിയ കാലത്ത് ഓരോ പരിപാടിയും വെസ്റ്റേൺ സൈക്കോളജി കൂടി വന്നതോടുകൂടി ഫീഡ്ബാക്കുകളിൽ ഒതുങ്ങിപ്പോവുക. നല്ല ക്ലാസ് കേട്ടോ അവരെ, നല്ല പ്രഭാഷണം. ഇവർ പറയേണ്ടത് തന്നെ പറയുന്നല്ലേ? അടുത്ത കൊല്ലം വിളിച്ചാലോ? ഇതിൽ തീർന്നുപോയി നമ്മുടെ മജ്‌ലിസുകളുടെ എല്ലാം. ഇത് തീരാനുള്ളതല്ല നമ്മുടെ ജീവിതം. മുഅ്മിനീങ്ങൾക്ക് ഒരു അജണ്ട ഉണ്ടാവണം. ഈ വഅളിന് വരുന്നതിന് മുമ്പ് ഞാനും നിങ്ങളും എന്താണോ അതിൽ നിന്ന് ഒരു ചെറിയ മാറ്റം വേണം. മനിസ്തവാ യൗമഹു ഫഹുവ മഗ്ബൂനുൻ.
ಕಿಕ್ಕರೆ ಜುಮಾ ಮಸೀದಿಯ ಖತೀಬ್ ಸಂಶುದ್ದೀನ್ ಅಮ್ಜದಿ ಮಹ್ಲರತುಲ್ ಬದ್ರಿಯಾ ಮಜ್ಲಿಸ್ ಹಾಗೂ ಪ್ರಾರ್ಥನೆಯ ನೇತೃತ್ವ ವಹಿಸಿದ್ದರು. ಇದೇ ಸಂದರ್ಭ ಅಕ್ಟೋಬರ್ 13ರಂದು ಚಾಮಿಯಾಲದಲ್ಲಿ ನಡೆಯಲಿರುವ ಎಸ್ಎಸ್ಎಫ್ ಕಡಂಗ ಸೆಕ್ಟರ್ ಸಾಹಿತ್ಯೋತ್ಸವದ ಪೋಸ್ಟರ್ ಅನ್ನು ಅನಸ್ ಅಮಾನಿ ಪುಷ್ಪಗಿರಿ ಬಿಡುಗಡೆಗೊಳಿಸಿದರು. ಕಾರ್ಯಕ್ರಮದಲ್ಲಿ ಕಡಂಗ ಸೆಕ್ಟರ್ಗೆ ಒಳಪಟ್ಟ ಕಡಂಗ, ಎಡಪಾಲ, ಕಿಕ್ಕರೆ, ಚಾಮಿಯಾಲ ಹಾಗೂ ದೇವಣಗಿರಿಯ ಕಾರ್ಯಕರ್ತರು ಅಧಿಕ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ಈ ಸಂದರ್ಭ ಎಸ್ಎಸ್ಎಫ್ ಜಿಲ್ಲಾಧ್ಯಕ್ಷ ಜುಬೈರ್ ಸಾದಿ, ಕಾರ್ಯದರ್ಶಿ ಜುನೈದ್ ಅಮ್ಮತ್ತಿ, ರಾಜ್ಯ ಸಮಿತಿಯ ಮುಜೀಬ್, ವಿಭಾಗೀಯ ಅಧ್ಯಕ್ಷ ಕಮರುದ್ದೀನ್ ಅನ್ವಾರಿ, ಕಾರ್ಯದರ್ಶಿ ರಶಾದ್, ಮೊಯ್ಯುದ್ದೀನ್ ಮುಸ್ಲಿಯಾರ್ ಕಡಂಗ, ಕಿಕ್ಕರೆ ಮಸೀದಿಯ ಅಧ್ಯಕ್ಷ ಬಶೀರ್, ಮಜೀದ್ ಮುಸ್ಲಿಯಾರ್, ಸ್ವಾಗತ ಸಮಿತಿ ಅಧ್ಯಕ್ಷ ಹಮ್ಜಾ, ಕನ್ವೀನರ್ ಶಮೀರ್ ಸಕಾಫಿ, ಅಶ್ರಫ್ ಕಡಂಗ ಮತ್ತಿತರರು ಇದ್ದರು.